ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಿದ್ದೀರಾ Gsp Colours channel. ಕೇಂದ್ರ ಸರ್ಕಾರದಿಂದ ರೈತರಿಗೆ ಗುಡ್ ನ್ಯೂಸ್. ಏನಪ್ಪಾ ಗುಡ್ ನ್ಯೂಸ್ ಅಂತ ಕೇಳಿದ್ರೆ, PM Kisan Samman Nidhi ಯೋಜನೆ ಅಥವಾ PM Kisan ಯೋಜನೆ ಕಡೆಯಿಂದ 17ನೇ ಕಂತಿನ ಹಣವನ್ನು ರೈತರು ಪಡೆದುಕೊಂಡಿದ್ರಿ. ಹಾಗೆ 18ನೇ ಕಂತಿನ ಹಣಕ್ಕಾಗಿ ವೆಯ್ಟ್ ಕೂಡ ಮಾಡ್ತಾ ಇದ್ರಿ. ಸೊ 18ನೇ ಕಂತಿನ ಹಣ PM Kisan ಯೋಜನೆ ಕಡೆಯಿಂದ ನಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಯಾವಾಗ ಜಮಾ ಆಗುತ್ತೆ ಅಂತ ತುಂಬಾ ಜನ ಒಂದು ಪ್ರಶ್ನೆ ಕೂಡ ಕೇಳ್ತಾ ಇದ್ರಿ. ಇವಾಗ ರೈತರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಕೇಂದ್ರ ಸರ್ಕಾರದಿಂದ ಇವಾಗ PM Kisan ಯೋಜನೆಯಡಿಯಲ್ಲಿ ಹಣವನ್ನ ಬಿಡುಗಡೆ ಮಾಡಲು ಶುರು ಕೂಡ ಮಾಡ್ತಾ ಇದ್ದಾರೆ. ಸೊ ಯಾವ ದಿನಾಂಕದಂದು 18ನೇ ಕಂತಿನ ಹಣವನ್ನ ರೈತರು ಪಡೆದುಕೊಳ್ಬಹುದು ಮತ್ತು ಯಾವ ಸಮಯಕ್ಕೆ ರೈತರ ಬ್ಯಾಂಕ್ ಅಕೌಂಟ್ಗೆ ಹಣ ಜಮಾ ಆಗುತ್ತೆ ಅಂತ ನೀವು ಇವತ್ತಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿದುಕೊಳ್ಬಹುದು. ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು Gsp Colours channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ವಿಡಿಯೋಕ್ಕೆ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ನ ಮಾಡಿ. Gsp Colours channel ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಉಪಯುಕ್ತ ಆಗುವಂಥ ಮಾಹಿತಿಗಳು ಜೊತೆಗೆ ಸರ್ಕಾರದ ಕಡೆಯಿಂದ ಸಿಗುವಂಥ ಎಲ್ಲ ಯೋಜನೆಗಳ ಮಾಹಿತಿಗಳನ್ನ ಕೂಡ ನಮ್ಮ ಒಂದು ಚಾನಲ್ನಿಂದ ನೀವು ಪಡೆದುಕೊಳ್ಬೋದಾಗಿರುತ್ತೆ. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. PM Kisan Samman Nidhi ಯೋಜನೆ ಕಡೆಯಿಂದ ರೈತರು ವರ್ಷಕ್ಕೆ 3 ಕಂತುಗಳಲ್ಲಿ 6,000 ರೂಪಾಯಿ ಹಣವನ್ನು ಪಡಿತಾ ಇರುವಂಥದ್ದು. ಅಂದರೆ 6,000 ರೂಪಾಯಿ ಅಂತ ಹೇಳಿದ್ರೆ ಇಲ್ಲಿ 3 ಕಂತುಗಳಲ್ಲಿ ಹಣವನ್ನು ಜಮಾ ಮಾಡ್ತಾರೆ PM Kisan Samman Nidhi ಯೋಜನೆ ಕಡೆಯಿಂದ. 4 ತಿಂಗಳಿಗೊಮ್ಮೆ 2-2 ಸಾವಿರ ರೂಪಾಯಿ ಹಣ ಜಮಾ ಆಗ್ತಿರುವಂಥದ್ದು. ಸೊ ಇವಾಗ 17ನೇ ಕಂತಿನ ಹಣವನ್ನು ಕೂಡ ರೈತರು ಪಡೆದುಕೊಂಡಿದ್ದರು. ಸೊ ಅದೇ ರೀತಿಯಾಗಿ 18ನೇ ಕಂತಿನ ಹಣಕ್ಕಾಗಿ ವೆಯ್ಟ್ ಕೂಡ ಮಾಡ್ತಾ ಇದ್ರು. ಆದರೆ PM Kisan Samman Nidhi ಯೋಜನೆ ಕಡೆಯಿಂದ ನಮ್ಮ ಒಂದು ಬ್ಯಾಂಕ್ ಖಾತೆಗೆ ಯಾವಾಗ 18ನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ಇಲ್ಲಿ ತುಂಬಾ ಜನ ರೈತ ಬಾಂಧವರು ನಮಗೆ ಒಂದು ಪ್ರಶ್ನೆ ಕೂಡ ಕೇಳ್ತಾ ಇದ್ರು. ಇವಾಗ PM Kisan Samman Nidhi ಯೋಜನೆ ಕಡೆಯಿಂದ 18ನೇ ಕಂತಿನ ಹಣ ಕೂಡ ಬಿಡುಗಡೆಯಾಗುವಂತ ದಿನಾಂಕವನ್ನು ಕೂಡ ನಿಗದಿಪಡಿಸಿರುವಂತದ್ದು. ಹಾಗಾದರೆ ನಮ್ಮ ರೈತ ಬಾಂಧವರು ತಮ್ಮ ಒಂದು ಬ್ಯಾಂಕ್ ಖಾತೆಗೆ PM Kisan Samman Nidhi ಯೋಜನೆಯ 18ನೇ ಕಂತಿನ ಹಣವನ್ನ ಯಾವ ದಿನಾಂಕದಂದು ಮತ್ತು ಯಾವ ಸಮಯಕ್ಕೆ ಪಡೆದುಕೊಳ್ಳಬಹುದಾಗಿರುತ್ತೆ ಅಂತ ನೀವು ಇವತ್ತಿನ ವಿಡಿಯೋದಲ್ಲಿ ಲೈವ್ ಆಗಿ ಮಾಹಿತಿನ ತಿಳಿದುಕೊಳ್ಳಬಹುದಾಗಿರುತ್ತೆ. ಇಲ್ಲಿ ನಮ್ಮ ದೇಶದ ಪ್ರಧಾನಿ ಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು 9 ಕೋಟಿ ರೈತರಿಗೆ ಹಣವನ್ನ ವರ್ಗಾವಣೆ ಮಾಡ್ತಿರುವಂತದ್ದು. ಅಂದ್ರೆ PM Kisan Samman Nidhi ಯೋಜನೆ ಕಡೆಯಿಂದ ಹಣ ಪಡಿತಿರುವಂತಹ 9 ಕೋಟಿ ರೈತರ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ DBT ಮೂಲಕ ಹಣವನ್ನ ವರ್ಗಾವಣೆ ಮಾಡ್ತಿರುವಂತದ್ದು. 18ನೇ ಕಂತಿನ ಹಣ 2,000 ರೂಪಾಯಿನ ಜಮಾ ಮಾಡ್ತಿರುವಂತದ್ದು. ಸೊ ಯಾವ ದಿನಾಂಕದಂದು ರೈತರು 18ನೇ ಕಂತಿನ ಹಣ 2,000 ರೂಪಾಯಿನ ಪಡಿಬೋದಾಗಿರುತ್ತೆ ಅಂತ ಕೇಳಿದ್ರೆ ಇಲ್ಲಿ 5 ಅಕ್ಟೋಬರ್ 2024 ಅಂತ ಕೊಟ್ಟಿರುವಂಥದ್ದು. ನಿಮಗೆ ಲೈವ್ ಆಗಿ ಇಲ್ಲಿ ಮಾಹಿತಿನ ತಿಳಿಸ್ತಾ ಇದೀನಿ, ನೋಡ್ಬೋದು. 5 ಅಕ್ಟೋಬರ್ 2024 ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇದೇ ಅಕ್ಟೋಬರ್ 5ನೇ ತಾರೀಕಂದು ರೈತರ ಬ್ಯಾಂಕ್ ಅಕೌಂಟ್ಗೆ 18ನೇ ಕಂತಿನ ಹಣ ಜಮಾ ಆಗ್ತಿರುವಂಥದ್ದು. ಸೊ ಯಾವ ಸಮಯಕ್ಕೆ ಹಣ ಬರ್ತಾ ಇದೆ ಅಥವಾ ಹಣ ಜಮಾ ಆಗ್ತಿದೆ ಅಂತ ಕೇಳಿದ್ರೆ 12 ಗಂಟೆ ಅಂತ ಹೇಳಿದ್ದಾರೆ. ಅಂದ್ರೆ ಮಧ್ಯಾಹ್ನ 12 ಗಂಟೆಗೆ ರೈತರು PM Kisan Samman Nidhi ಯೋಜನೆಯ 18ನೇ ಕಂತಿನ ಹಣ 2,000 ರೂಪಾಯಿನ ಪಡಿಬೋದಾಗಿರುತ್ತೆ ಅಂತ ನೀವು ಇವತ್ತಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿದುಕೊಳ್ಳಬಹುದಾಗಿರುತ್ತೆ. ಇನ್ನೊಂದು ಮುಖ್ಯವಾಗಿರುವಂತಹ ಮಾಹಿತಿ, PM Kisan ಯೋಜನೆ ಕಡೆಯಿಂದ ರೈತರು ಹಣವನ್ನ ಪಡಿಬೇಕಾಗಿತ್ತು ಅಂತಂದ್ರೆ ಕಡ್ಡಾಯವಾಗಿ eKYC ನ ಮಾಡಿಸಲೇಬೇಕು ಅಂತ ಇಲ್ಲಿ ಸರ್ಕಾರನೇ ಒಂದು ಸೂಚನೆಯನ್ನ ನೀಡಿರುವಂತದ್ದು. ಇಲ್ಲಿ ನೋಡಬಹುದು, ಲೈವ್ ಆಗಿ ಆ ಒಂದು ಮಾಹಿತಿ ಕೂಡ ತಿಳಿಸ್ತಾ ಇದ್ದೀನಿ. PM Kisan ಯೋಜನೆಯಡಿ ಆರ್ಥಿಕ ನೆರವು eKYC ಮಾಡಿಕೊಳ್ಳಲು ರೈತ ಬಾಂಧವರಲ್ಲಿ ಮನವಿ ಅಂತ ಸರ್ಕಾರದ ಕಡೆಯಿಂದನೇ ಒಂದು ಆದೇಶವನ್ನ ತಿಳಿಸಿರುವಂತದ್ದು. ಹಾಗಾಗಿ ರೈತರು ತಮ್ಮ ಒಂದು eKYC ನ ಕೂಡ ಇಲ್ಲಿ ಕಡ್ಡಾಯವಾಗಿ ಮಾಡಿಸಲೇಬೇಕಾಗಿರುವಂತದ್ದು. ನೀವು ಏನಾದರೂ ಆಲ್ರೆಡಿ eKYC ನ ಮಾಡಿಸಿದ್ರಿ, ನಿಮ್ಮ ಒಂದು eKYC successful ಆಗಿತ್ತು ಅಂತಂದರೆ ನೀವು ಹೊಸದಾಗಿ eKYC ಮಾಡಿಸುವಂಥ ಅವಶ್ಯಕತೆ ಕೂಡ ಇಲ್ಲ. ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ PM Kisan ಯೋಜನೆ ಕಡೆಯಿಂದ 16ನೇ ಕಂತಿನ ಆಗಿರ್ಬೋದು ಅಥವಾ 17ನೇ ಕಂತಿನ ಆಗಿರ್ಬೋದು ಏನಾದರೂ ಜಮಾ ಆಗಿರಲಿಲ್ಲ, ಓನ್ಲಿ ಪೆಂಡಿಂಗಲ್ಲಿತ್ತು ಅಂತಂದರೆ ನೀವು PM Kisan Samman Nidhi ಯೋಜನೆಯ 18ನೇ ಕಂತಿನ ಹಣವನ್ನು ಪಡಿಬೇಕಾಗಿತ್ತು ಅಂತಂದರೆ ಕಡ್ಡಾಯವಾಗಿ eKYCನ ಮಾಡಿಸಲೇಬೇಕಾಗಿರುವಂಥದ್ದು. ಸೊ ಹಾಗಾದರೆ ಯಾವ ರೀತಿಯಾಗಿ eKYCನ ಮಾಡಿಸಬೇಕು, ಯಾವ ಒಂದು ಕೇಂದ್ರಗಳಿಗೆ ಭೇಟಿ ನೀಡಬೇಕು ಅಂತ ನಿಮಗೆ ಒಂದು ಪ್ರಶ್ನೆ ಕೂಡ ಬರ್ಬೋದು. ನೀವು ಯಾವುದೇ ಒಂದು ಕೇಂದ್ರಕ್ಕೆ ಭೇಟಿ ನೀಡುವಂಥ ಅವಶ್ಯಕತೆ ಕೂಡ ಇಲ್ಲ. ನಿಮ್ಮ ಒಂದು ಫೋನಿನ ಮುಖಾಂತರನೇ ನೀವೇ ಸ್ವತಃ PM Kisan ಯೋಜನೆಯಲ್ಲಿ eKYCನ ಮಾಡಿಸಬಹುದಾಗಿರುತ್ತೆ. ಸೊ ಯಾವ ರೀತಿಯಾಗಿ eKYC ಮಾಡಬೇಕು ಅಂತ ಕೇಳಿದ್ರೆ PM Kisan Samman Nidhi ಯೋಜನೆಯ ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಭೇಟಿ ನೀಡಬೇಕಾಗಿರುತ್ತೆ. ಈ ಒಂದು ಅಫಿಷಿಯಲ್ ವೆಬ್ಸೈಟ್ ಲಿಂಕ್ ನಾನು ಈ ವಿಡಿಯೋ ಕೆಳಗಿರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಓಪನ್ ಮಾಡ್ಕೊಂಡ್ರೆ ಇಲ್ಲಿ ಕಾಣುವಂತಹ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇದು ನಮ್ಮ ಭಾರತ ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿದ ನಂತರ ಇಲ್ಲಿ ನಿಮಗೆ ಕೆಳಗಡೆ ಕಾಣ್ತಾ ಇದೆ ನೋಡಬಹುದು, ಫಾರ್ಮರ್ಸ್ ಕಾರ್ನರ್ ಅಂತ ಇದೆ. ಇಲ್ಲಿ eKYC ಅಂತ ಇದೆ ನೋಡಬಹುದು. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ OTP based eKYC ಅಂತ ಬಂದಿರುತ್ತೆ. ಇಲ್ಲಿ ಆಧಾರ್ ನಂಬರ್ ಅಂತ ಕೊಟ್ಟಿರ್ತಾರೆ. ನಿಮ್ಮ ಒಂದು ಆಧಾರ್ ನಂಬರ್ನ ಸರಿಯಾಗಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಅಂದ್ರೆ PM Kisan ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಯಾರ ಒಂದು ಆಧಾರ್ ಕಾರ್ಡ್ ಕೊಟ್ಟಿರ್ತಾರೋ ಸೊ ಆ ಒಂದು ಆಧಾರ್ ಕಾರ್ಡ್ ನಂಬರ್ನ ಸರಿಯಾಗಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿದ ನಂತರ ಸರ್ಚ್ ಅಂತ ಇದೆ ನೋಡಬಹುದು. ಸರ್ಚ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಒಂದು eKYC ಏನಾದರೂ ಆಲ್ರೆಡಿ ಆಗಿತ್ತು ಅಂತಂದ್ರೆ ಇಲ್ಲಿ ನಿಮ್ಮ ಒಂದು eKYC already ಆಗಿದೆ ಅಂತ ಒಂದು ಮಾಹಿತಿ ಕೂಡ ಬರುತ್ತೆ. ನಿಮ್ಮ ಒಂದು eKYC ಆಗಿರಲಿಲ್ಲ ಅಂತಂದ್ರೆ ಇಲ್ಲಿ OTPನ ಎಂಟ್ರಿ ಮಾಡಿಬಿಟ್ಟು ನೀವು eKYCನ ಮಾಡಬೇಕಾಗಿರುತ್ತೆ. ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ಗೆ ಲಿಂಕ್ ಇರುವಂಥ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ಆ ಒಂದು OTPನ ಸರಿಯಾಗಿ ಎಂಟ್ರಿ ಮಾಡಿದರೆ ಸಾಕು, ನಿಮ್ಮ ಒಂದು eKYC ಕೂಡ PM Kisan ಯೋಜನೆಯಡಿಯಲ್ಲಿ ಸಕ್ಸಸ್ಫುಲ್ ಆಗುತ್ತೆ ಅಂತ ನೀವು ಮಾಹಿತಿನ ತಿಳಿದುಕೊಳ್ಬೋದು. ಸೊ ಈ ಒಂದು eKYC ಕಡ್ಡಾಯವಾಗಿರುವಂಥದ್ದು. ಎಲ್ಲ ರೈತರು eKYC ಮಾಡಿಸಿ PM Kisan Samman Nidhi ಯೋಜನೆ ಕಡೆಯಿಂದ 18ನೇ ಕಂತಿನ ಹಣವನ್ನು ಕೂಡ ಪಡಿಬೋದಾಗಿರುತ್ತೆ ಅಂತ ನೀವು ಇವತ್ತಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿದುಕೊಳ್ಬೋದಾಗಿರುತ್ತೆ. ಸೊ ಈ ಒಂದು ಮಾಹಿತಿ ಎಲ್ಲ ರೈತರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ಇಷ್ಟವಾಗಿತ್ತು ಅಂತಂದ್ರೆ ಮಾಹಿತಿ ಅಥವಾ ವಿಡಿಯೋಕ್ಕೊಂದು ತಪ್ಪದೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.